ಹಾಯ್ ಹೆಲೋ friends, ನಮಸ್ತೆ, welcome back to Meenaraj channel. ಶನಿವಾರ ಬಂದು ಆಚಾರ್ಯ ಸ್ಕೂಲ್ ramanagaraದಲ್ಲಿರುವಂಥ ಒಂದು school makeup ಆರ್ಡರ್ನ ಒಪ್ಕೊಂಡಿದ್ವಿ. ಸೊ ಈ ಆರ್ಡರ್ ಎಲ್ಲ ನಮಗೆ ಹೇಗೆ ಸಿಗುತ್ತೆ ಅಂತ ಹೇಳೋದಾದರೆ, ನಮ್ಮ ಫ್ರೆಂಡ್ ಭೂಮಿಕಾ ಅಂತ ಇದ್ದಾರೆ. ಸೊ ಅವ್ರು ಬಂದು ಮೊದಲಿಗೆ ಡ್ಯಾನ್ಸರ್ ಆಗಿದ್ದರು. ಅವ್ರಿಗೆ ಕೊರಿಯೋಗ್ರಾಫರ್ ಪರಿಚಯ ಇರೋದ್ರಿಂದ ಅವ್ರ ಮುಖಾಂತರ ನಮಗೆ ಆರ್ಡರ್ಸ್ ಎಲ್ಲ ಸಿಗ್ತಾ ಇರುತ್ತೆ. ಇನ್ನು ಭೂಮಿಯಿಂದ ಸೊ ನಮಗೆಲ್ಲ ಸಹ work ಸಿಗೋದ್ರಿಂದ ಸೊ ಭೂಮಿಗೆ ಒಂದು thanks ಸಹ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಟ್ ನಾವು ಮನೆ ಬಿಟ್ಟಾಗ ಹನ್ನೆರಡರಿಂದ ಒಂದು ಗಂಟೆ ಆಗಿತ್ತು. ಆದರೆ ನಾವು ಮತ್ತೆ ರಿಟರ್ನ್ ಆಗಿದ್ದು ಹನ್ನೊಂದು ಗಂಟೆ ಅನಿಸುತ್ತೆ ನೈಟು. ಬಟ್ school makeupಗೂ ಮತ್ತು ನಮ್ಮ ಪ್ರೊಫೆಷ್ನಲ್ ಬ್ರೈಡ್ ಲುಕ್ makeupಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ಇವತ್ತು ನನ್ನ school makeup ಲುಕ್ ಹೇಗಿರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ಒಂದು ಮಗುಗೆ ನಾವು ಒಂದು ಟೂ ಮಿನಿಟ್ಸ್ ಅಷ್ಟೇ makeup ಮಾಡ್ತೀವಿ, ಬಟ್ ಅದೇ ಬ್ರೈಡ್ಗೆ ನಾವು ಒಂದು ಎರಡರಿಂದ ಮೂರು ಅವರ್ ಆದರೂ ಬೇಕಾಗುತ್ತೆ ಜಾಸ್ತಿ ಅಂತ ಹೇಳಿದ್ರೆ. ಇನ್ನು ಮೊದಲಿಗೆ ಮಕ್ಕಳೆಲ್ಲ ಖುಷಿ ಖುಷಿಯಾಗಿ ಏನೋ ಇವತ್ತು ಆನ್ಯುವಲ್ ಡೇ ಅಂದರೆ ಅವ್ರದ್ದೇ ದಿನ ಅನ್ನೋ ರೀತಿಲಿ ಎಂಜಾಯ್ ಮಾಡ್ತಾಯಿದ್ರು. ಇನ್ನು ಈ ಮಗು ಬಂದು ಎಲ್ಲರಿಗೂ ಗೊತ್ತಿರೋ ಹಾಗೆ ಜ್ಞಾನ ಗುರುರಾಜ್ ಅಂತ ಜೀ ಕನ್ನಡದಲ್ಲಿ ಸಿಂಗರ್ ಆಗಿ ಕಾಂಪಿಟೇಟ್ ಮಾಡಿದರು. ಸೊ ಇನ್ನು ಮೊದಲಿಗೆ ಎಲ್ಲ ಮಕ್ಕಳು ನಿಧಾನಕ್ಕೆ ಏನೋ ಆರಾಮ್ಸೆ ಬಂದು ರೆಡಿ ಆಗ್ತಾಯಿದ್ರು. ಕ್ಲಾಸಿಕಲ್ ಡ್ಯಾನ್ಸ್ ಅವರು ಫಸ್ಟ್ ಬಂದರು. ಸೊ ನಾವು ಇವ್ರಿಗೆಲ್ಲ ಯಾವ ರೀತಿ makeup ಮಾಡ್ತೀವಿ ಅಂದರೆ, ಒಂದು ಮಗುಗೆ ಪೂರ್ತಿ ಒಬ್ಬರೇ ನಾವು makeup ಮಾಡೋದಿಲ್ಲ. ಸೊ ಒಂದೊಂದು ಸೆಕ್ಷನ್ ವೈಸಲ್ಲಿ ಮಾಡ್ತಾ ಹೋಗ್ತೀವಿ. ಬೇಸೆ ಒಬ್ಬರಾಗಿರ್ಬೋದು, ಲಿಪ್ಪೆ ಒಬ್ಬರು, ಐ ಒಬ್ಬರು, ಈ ರೀತಿ makeupನ ಮಾಡಿಕೊಂಡು ಮುಗಿಸ್ಕೊಳ್ತೀವಿ. ಕೆಲವೊಂದು ಸ್ಕೂಲ್ಗಳಲ್ಲಿ ಅಷ್ಟು ಮಕ್ಕಳು ಇರೋದಿಲ್ಲ, ಒಂದು ಇನ್ನೂರು ಜನ ಅಥವಾ ಮುನ್ನೂರು ಜನ ಅಷ್ಟೇ ನಮಗೆ makeup ಕೆಲಸ ಇರುತ್ತೆ. ಬಟ್ ಇನ್ನೂ ಕೆಲವೊಂದು ಸ್ಕೂಲ್ಗಳಲ್ಲಿ ಐನೂರಿಂದ ಸಾವಿರ ಮೆಂಬರ್ಸ್ ಇರ್ತಾರೆ. ಅಷ್ಟು ಜನಕ್ಕೂ makeup ಮಾಡಬೇಕು ಅಂದಾಗ ನಮಗೆ ಸ್ವಲ್ಪನೂ ಬೇಜಾರಾಗಲ್ಲ ಅಂತಲೇ ಹೇಳ್ಬೋದು. ರೀಸನ್ ಇಷ್ಟೇ, ನಮ್ಮದು ಒಂದು ಟೀಮ್ ವೈಸಲ್ಲಿ ಹೋಗೋದ್ರಿಂದ ನಮ್ಗೆ ಅಷ್ಟು ಕಷ್ಟ ಅಂತಲೂ ಅನಿಸಲ್ಲ. ಹಾಗೆ ನಮಗೇನೋ ಒಂದು ರೀತಿ ಈ school makeupನ ಒಪ್ಕೊಳ್ಳೋದು ಖುಷಿ ಏನಂದರೆ, ಆ ಮಕ್ಳ ಜೊತೆ ನಾವು ಸಹ ಟೈಮ್ ಸ್ಪೆಂಡ್ ಮಾಡ್ತೀವಿ, ನಮ್ಮ school ಲೈಫ್ ಸಹ ನೆನಪಾಗ್ತಾ ಇರುತ್ತೆ. ಸೊ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಒಂದು ಒನ್ ಡೇ ಟ್ರಿಪ್ ಥರ ಎಂಜಾಯ್ ಮಾಡ್ಕೊಂಬರ್ತೀವಿ ಅಂತಲೇ ಹೇಳ್ಬೋದು. ಇನ್ನು ಈ school ಬಂದು ramanagara ಟು ತುಮಕೂರು ಹೈವೇಲಿದೆ. ನಾವು ಒಂದು ಕಡೆ makeupನ ಸ್ಟಾರ್ಟ್ ಮಾಡಿಕೊಂಡು work ಮಾಡ್ತಾಯಿದ್ವಿ, ಆದರೆ ಇನ್ನೊಂದು ಕಡೆ ಪ್ರೋಗ್ರಾಮ್ ಸಹ ಸ್ಟಾರ್ಟ್ ಆಗಿತ್ತು. ಆಗ ಪ್ರೋಗ್ರಾಮಲ್ಲಿ ನಾನು ಕೇಳಿಸ್ಕೊಂಡಿದ್ದು ಈ school ಬಂದು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಏನೋ ಮೇ ಬಿ ಸ್ಟಾರ್ಟ್ ಆಯಿತು ಅಂತ. ಕೆಲವೊಂದಷ್ಟು ಸೆಲೆಬ್ರಿಟಿಗಳನ್ನ ಆಗಿರ್ಬೋದು, ಆ್ಯಂಕರ್ನ ಸಹ ಕರೆಸಿದ್ರು. ತುಂಬಾ ಚೆನ್ನಾಗಿ ಪ್ರೋಗ್ರಾಮ್ ನಡೀತಿತ್ತು.
समस्तलोकशङ्करं निरस्तदैत्यकुञ्जरं दरेदरोदरं वरं वरे भवक्त्रमक्षरं कृपाकरं क्षमाकरं मुदाकरं यशस्करं मनस्करं।
makeup ಮಾಡುವಾಗ ಸ್ವಲ್ಪ ಫ್ರೀ ಟೈಮ್ ಏನಾದರೂ ಒಂದು ಸ್ವಲ್ಪ ಮಕ್ಕಳು ಬರೋದು ಲೇಟ್ ಆದಾಗ ಬಂದು ಕೆಲವೊಂದಷ್ಟು ವೀಡಿಯೋಸ್ನ ನಾನು ಮಾಡಿಕೊಂಡೆ. ಇನ್ನೂ ಕೆಲವು ಸತಿ ನಮಗೆ makeup ಮಾಡುವಾಗ ಸೊ ವೀಡಿಯೋ ಮಾಡ್ಕೊಳ್ಳೋದು ಕಷ್ಟ ಆಗ್ತಿತ್ತು. ಆ ಟೈಮಲ್ಲಿ ಬಂದು school ಸ್ಟೂಡೆಂಟ್ಸ್ ಕೈಲೇ ಕೊಟ್ಬಿಟ್ಟು ಗ್ಯಾಪಲ್ಲಿ ಕೆಲವೊಂದು ವೀಡಿಯೋಸ್ನ ಮಾಡಿಸ್ತಿದ್ದೆ. ಯಾಕಂದರೆ ರಕ್ಷಿತಾ ಮ್ಯಾಮ್ ಆಗಿರ್ಬೋದು, ಫಿಲಮ್ ಆ್ಯಕ್ಟರ್ಸು ಪ್ರೇಮ್ ಸರು, ಜೊತೆಗೆ ದೀಪಿಕಾ ದಾಸ್ ಎಲ್ಲರೂ ಸಹ ಬಂದಿದ್ದರು. ನಾವು makeup ಮಾಡ್ತಾನೇ ಇದ್ವಿ, ಆ ಕಡೆ ಪ್ರೋಗ್ರಾಮ್ ಸಹ ನಡೀತಾನೇ ಇತ್ತು. ಸೊ ಕತ್ಲೆ ಸಹ ಆಗಿತ್ತು, ಆಲ್ರೆಡಿ ಟೈಮು ಸೆವೆನ್ ಏಯ್ಟ್ ಆಗೋಗಿತ್ತು. ಮಕ್ಕಳನ್ನೆಲ್ಲ ಎಷ್ಟೊತ್ತಿಗೆ ಪ್ರೋಗ್ರಾಮ್ ಮುಗಿಯೋದು ಅಂತ ಕೇಳಿದೆ, ಏಕೆಂದರೆ ಅವರು ಇನ್ನೂ ಡ್ಯಾನ್ಸ್ ನಡೀತಾನೇ ಇತ್ತು. ಆವಾಗ ಅವ್ರು ಹೇಳಿದ್ರು twelve o'clock one o'clock ಆಗ್ಬೋದು ಮ್ಯಾಮ್ ಅಂತ. ಸೊ ನನಗಿದನ್ನು ಕೇಳಿ ಖುಷಿ ಆಯಿತು, ಏಕೆಂದರೆ ಬೆಂಗಳೂರಲ್ಲಿ ವೆಹಿಕಲ್ಸ್ ಇರುತ್ತೆ, ಏನೋ ಒಂದು ವ್ಯವಸ್ಥೆ ಮಾಡ್ಕೊಂಡು ಹೋಗ್ತಾರೆ. ಆದರೆ ಹಳ್ಳಿಗಳ ಕಡೆ ಅಲ್ಲಿ ಬಸ್ ಸ್ಟಾಪು ಸಹ ನಿಯರ್ ಇರಲಿಲ್ಲ. ಯಾವ ರೀತಿ ಹೋಗ್ತಾರೆ ಅಂತ ನನಗೆ ಒಂದು ಕ್ಷಣ ಅನ್ನಿಸ್ತು. ಬಟ್ ಖುಷಿ ಆಯಿತು ಅಷ್ಟು ಜನ ಸೇರ್ಕೊಂಡಿದ್ದಿದ್ದು.
ಈಗ ನಮ್ಮ ಟೀಚರ್ಸ್ ಎಷ್ಟು ಜನ ಇದ್ದೀರಾ? ಅವ್ರು ಬ್ಯುಸಿ ಯಾಕೆ ಹೇಳಿ, ಯಾವ ಕ್ಲಾಸ್ ಮಗುಗೆ ಯಾವಾಗ ಕಳಿಸ್ಬೇಕು ಅನ್ನೋದ್ರಲ್ಲಿ ತಮ್ಮ.
ಮತ್ತೆ ಆ, ತುಂಬಾ ಸ್ಟ್ರಾಂಗ್ ವುಮೆನ್ ಆಗಿರ್ತಾಳೆ. ಸೊ ನೀವೆಲ್ಲರೂ ಕೂಡ ನೋಡೋದು ಇಷ್ಟಪಡ್ತೀರಾ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇದೇ ಮೂವತ್ತೊಂದನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ನೀವೆಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಅಂತ ಕೇಳ್ಕೊಳ್ತೀನಿ. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಲ್ವಾ? ಮಾಡ್ತೀರಾ? ಸೊ ಮುಂದಿನ ದಿನಗಳಲ್ಲಿ ಬಂದು ಹ್ಯಾಶ್ ಟ್ಯಾಗ್ ಪಾರು ಭರತ್ ಯಾರ್ಯಾರು ನೋಡಿದೀರಾ ಅಂದ್ರೆ ಕೈ ಎತ್ತೋದಕ್ಕೆ ಎಲ್ಲರೂ ರೆಡಿ ಇದ್ದೀರಾ? ಸೊ ನೆಕ್ಸ್ಟ್ ಆನ್ಯುವಲ್ ಡೇ ನಾನು ಬರ್ತೀನಿ, ಯಾವಾಗಲೂ ಈ ಕ್ವೆಶನ್ ಕೇಳ್ತೀನಿ, ಎಲ್ಲರೂ ನೆನ್ಪಿಟ್ಕೊಂಡಿರ್ಬೇಕು, ಓಕೆನಾ? Thank you, thank you so much. And ನಾವಿನ್ನ actually ಒಂದು ಸಾಂಗ್ ರಿಲೀಸ್ ಮಾಡಿಲ್ಲ, ನಾಳೆ ಒಂದು ವಿಡಿಯೋ ಸಾಂಗ್ನ ರಿಲೀಸ್ ಮಾಡಬೇಕು ಅನ್ಕೊಂಡಿದ್ದೀವಿ. ನೀವೆಲ್ಲರೂ ನೋಡೋದು.
ಸೊ ದೀಪಿಕಾ ದಾಸ್ ಆಗಿರ್ಬೋದು, ರಕ್ಷಿತಾ ಮ್ಯಾಮ್ ಆಗಿರ್ಬೋದು, ಅಥವಾ ಪ್ರೇಮ್ ಸರ್, ಇನ್ನೊಂದಷ್ಟು ಜನ ಸೆಲೆಬ್ರಿಟಿಗಳನ್ನ ಸಹ ಕರೆಸಿದ್ರು. ತುಂಬಾ ಖುಷಿ ಆಯಿತು ಈ ಜನಗಳ ಕ್ರೌಡ್ನ ನೋಡಿ. ಸೊ ನೋಡಿ, ನಮ್ಮ ಬೇಸಿಕ್ makeup ಜೊತೆಗೆ ಈ ಥರ makeup ಸಹ ಇರುತ್ತೆ. ಹಾಗೆ ಕೇರಳ ಸ್ಟೈಲ್ಸ್ ಡ್ಯಾನ್ಸರ್ಸ್ನ ಸಹ ಕರೆಸಿದ್ರು. ಸೊ ಯಕ್ಷಗಾನ ಆಗಿರ್ಬೋದು, ಇನ್ನೊಂದಷ್ಟು ಅದ್ರ ಜೊತೆ ತುಂಬಾ ಎಂಟರ್ಟೈನ್ಮೆಂಟ್ ಆಗಿತ್ತು. ನಮ್ಮದು ಫೈನಲಿ work ಮುಗಿಯೋಷ್ಟೊತ್ತಿಗೆ ನೈನ್ ತರ್ಟಿ ಹತ್ತತ್ರ ಆಗಿ ನಾವು ಸಹ ಹೊರಟ್ವಿ. ಹೊರಟಾಗ ನಾವು ಸ್ವಲ್ಪ ಹೊತ್ತು ಬಂದು ಆಚೆ ಈ ರೀತಿ ಪ್ರೋಗ್ರಾಮ್ಸ್ನ ನೋಡಿಕೊಂಡು ಒಂದು ಟೆನ್ ಮಿನಿಟ್ಸ್ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿವಿ, ಹೊರಟ್ವಿ. ಬಟ್ ಒಂಬತ್ತುವರೆ ಆದರೂ ಅಲ್ಲಿರೋ ಜನ ಮಾತ್ರ ಹಾಗೆ ಕೂತಿದ್ರು, ಸ್ವಲ್ಪನೂ ಅಳ್ಳಾಡಿರಲಿಲ್ಲ. ಬಟ್ ಹೈವೇಲಿರೋದ್ರಿಂದ ಬಸ್ ಸ್ಟಾಪ್ ಇಲ್ದಿರೋದ್ರಿಂದ ಯಾವ ರೀತಿ ಹೋಗ್ತಾರೋ ಅಂತ ಅಂದ್ಕೊಂಡಿದ್ದೆ. ಬಟ್ ನಿಜವಾಗ್ಲೂ ಸೀರಿಯಸ್ಲಿ ಹಳ್ಳಿಗಳ ಕಡೆನೂ ಈ ರೀತಿ school ಫಂಕ್ಷನ್ನ ಅಟೆಂಡ್ ಮಾಡ್ತಾ ಇರೋವಂಥ ಪೇರೆಂಟ್ಸ್ನ ನೋಡಿ ತುಂಬಾ ಖುಷಿ ಆಯಿತು. ಸೊ ಒಳಗಡೆ ಎಂಟ್ರಿ ಆಗುವಾಗ ಯಾವುದೇ ರೀತಿ ವೀಡಿಯೋಸ್ನ ನಾನು ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. ಬಟ್ ಆಚೆ ಬಂದಮೇಲೆ ನಾನು ಕೆಲವೊಂದಷ್ಟು ವೀಡಿಯೋಸ್ನ ಮಾಡಿಕೊಂಡೆ. ಸೊ ಆಚೆ ಈ ರೀತಿ ಅಲ್ಲಿ ಬಂದಿರೋಂಥ ಗೆಸ್ಟ್ ಆಗಿರ್ಬೋದು, ಸೆಲೆಬ್ರಿಟಿಗಳ ಫೋಟೋಸ್ನ ಬ್ಯಾನರಲ್ಲಿ ಪೋಸ್ಟ್ಗಳಲ್ಲಿ ಹಾಕಿದ್ರು. ಇನ್ನು ಇಲ್ಲಿಂದ ಹೊರಟಾಗೆ ನೈನ್ ತರ್ಟಿ. ಸೊ ಮನೆಗೆ ಹೋಗೋ ಅಷ್ಟೊತ್ತಿಗೆ ಲೆವೆನ್ ತರ್ಟಿ ಆಗುತ್ತೆ. Thank you friends, see you the next blog.